ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಾವು ಹಾಕುವಂಥ ಒಳ್ಳೆ ವಿಡಿಯೋಗಳನ್ನು ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ನಮ್ಮ ಕಡೆ ತುಂಬಾ ಫೇಮಸ್ ಇರುವಂಥ ಒಂದು ಬ್ಲೌಸ್ಗಳನ್ನು, ಬ್ಲೌಸ್ ಡಿಸೈನ್ಗಳನ್ನು ನಿಮಗೆ ತೋರಿಸ್ತೀನಿ. ಯಾವ ಥರ ಒಂದು ನಾನು ಡಿಸೈನ್ ಮಾಡಿದ್ದೀನಿ, ಯಾವ ಥರ ಡಿಸೈನನ್ನು ನಾನು ಮಾಡಿದ್ದೀನಿ ಯಾವ ಬ್ಲೌಸಲ್ಲಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಈ ಥರ ಒಂದು ಬ್ಲೌಸ್ ಪೀಸಸ್ಗಳು ನಮ್ಮ ಹಳ್ಳಿ ಕಡೆ ತುಂಬ ಅಂದರೆ ತುಂಬಾ ಫೇಮಸ್ಸು. ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರೆಲ್ಲರೂ ಮಷಿನ್ ವರ್ಕನ್ನೇ ಹಾಕಿಸ್ಲಿಕ್ಕೆ ಆಗೋದಿಲ್ಲ. ಬಟ್ ಹಾಕಿಸ್ಬೇಕಂದ್ರೂ ಕೂಡ ನಮ್ಮ ಹಳ್ಳಿ ಕಡೆಯಲ್ಲಿ ಈ ಥರ ಒಂದು ಮಷಿನ್ಗಳು ಇಲ್ಲ, ವರ್ಕ್ ಹಾಕುವಂಥ ಮಷಿನ್ಗಳು ಇಲ್ಲ. ಎಲ್ಲ ಕಡೆ ಇದೆ ಆಲ್ರೆಡಿ, ಆದರೆ ಬಟ್ ನಮ್ಮ ಹಳ್ಳಿ ಕಡೆ ಇಲ್ಲದೇ ಇರೋದ್ರಿಂದ ಈ ಥರ ಒಂದು ಬ್ಲೌಸ್ ಪೀಸಸ್ಗಳನ್ನ ತಂದುಬಿಟ್ಟು ಇದರಲ್ಲೇ ಒಂದು ಸ್ವಲ್ಪ ಬ್ಯಾಕ್ ನೆಕ್ ಡಿಸೈನ್ ಮಾಡಿಬಿಟ್ಟು ಈ ಥರ ಒಂದು ಸ್ಟಿಚಿಂಗನ್ನು ಮಾಡಿಸ್ತಾರೆ. ಅದು ಕೂಡ ತುಂಬ ಅಂದರೆ ತುಂಬಾ ಫೇಮಸ್ಸು. ಪ್ರತಿಯೊಬ್ಬರು ಕೂಡ ಈ ಥರ ಒಂದು ಬ್ಲೌಸ್ ಪೀಸ್ಗಳನ್ನು ಸ್ಟಿಚಿಂಗ್ ಮಾಡಿಸ್ತಾರೆ. ನಾನು ಈ ಥರ ಒಂದು ಬ್ಲೌಸ್ ಪೀಸ್ಗೆ ಯಾವ ಥರ ಬ್ಯಾಕ್ ನೆಕ್ ಡಿಸೈನ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಈ ಥರ ಒಂದು ಇದಕ್ಕೆ ಡಿಸೈನ್ ಮಾಡಿಬಿಟ್ಟು ನೋಡಿ, ಈ ಥರ ಒಂದು ಸೈಡಲ್ಲಿ ಈ ಥರ ಒಂದು ಡಿಸೈನ್ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಸ್ಲೀವಲ್ಲಿ ಆಲ್ರೆಡಿ ಅದು ವರ್ಕ್ ಬಂದಿತ್ತು, ಸ್ಟೋನು ಕೂಡ ಬಂದಿತ್ತು. ನಾನು ಅದಕ್ಕೆ ಸಿಂಪಲ್ಲಾಗಿ ಡಿಸೈನ್ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾನು ತುಂಬ ಸಿಂಪಲ್ಲಾಗಿ ನಾನು ಈ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಈ ಥರ ಒಂದು ಬ್ಲೌಸ್ಗಳು ತುಂಬ ಅಂದರೆ ತುಂಬಾ ಫೇಮಸ್ಸು ನಮ್ಮ ಕಡೆ. ಇದೊಂದು ಪ್ಲೇನ್ ಬ್ಲೌಸಲ್ಲಿ ಮಾಡುವಂಥ ಒಂದು ಡಿಸೈನು. ನೋಡಿ ಯಾವ ಥರ ತುಂಬ ಜನ ಕೇಳ್ತಾಯಿದ್ರು, ಅಕ್ಕ ನಮಗೆ ಪ್ಲೇನ್ ಡಿಸೈನಲ್ಲಿ ಕಟ್ಟಿಂಗು ಆ್ಯಂಡ್ ಸ್ಟಿಚಿಂಗು ತೋರಿಸಿ ಡಿಸೈನ್ ಅಂದ್ಬಿಟ್ಟು. ಬಟ್ ನನಗೆ ತುಂಬ ಕೆಲಸ ಇರೋದ್ರಿಂದ, ಮನೆಯಲ್ಲಿ ಸ್ವಲ್ಪ ಜಾಸ್ತಿಯೇ ಕೆಲಸ ಇದೆ, ಮತ್ತು ಮದುವೆ ಇರೋದ್ರಿಂದ ತುಂಬಾ ಕೆಲಸ ಇರೋದ್ರಿಂದ ನನಗೆ ಯಾವುದೇ ಕಟ್ಟಿಂಗ್ ಸ್ಟಿಚಿಂಗ್ ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ. ಬಟ್ ನಾನು ಯಾವ ಥರ ಎರಡೇ ದಿನದಲ್ಲಿ ಎಷ್ಟು ಬ್ಲೌಸ್ಗಳನ್ನ ಡಿಸೈನ್ ಮಾಡಿದ್ದೀನಿ ಅದನ್ನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಕೂಡ ವೇರ್ ಮಾಡಿದಾಗ. ಇದು ಪ್ಲೇನ್ ಬ್ಲೌಸಲ್ಲಿ ಮಾಡುವಂಥ ಒಂದು ಡಿಸೈನ್ ಆಲ್ರೆಡಿ. ಆದರೆ ಇದು ಒಂದು ಸ್ವಲ್ಪ ನೋಡಿ, ಇದು ಈ ಥರ ಒಂದು ಇವಾಗ ಚಿಕನ್ ಬ್ಲೌಸ್ ಅಂತ ಬಂದಿದೆಯಲ್ಲ, ಆ ಥರ ಒಂದು ಡಿಸೈನ್ ಇರುವಂಥ ವೈಟ್ ಬ್ಲೌಸು. ಇದರಲ್ಲಿ ಈ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ. ಫ್ರಂಟಲ್ಲಿ ಯಾವುದೇ ಡಿಸೈನನ್ನು ಮಾಡಿಲ್ಲ, ರೌಂಡ್ ನೆಕ್ಕನ್ನು ಮಾತ್ರ ಮಾಡಿದ್ದೀನಿ. ಇದು ಕೂಡ ವರ್ಕ್ ಬ್ಲೌಸೇ ಇದು ರೆಡಿ. ಇದು ಸ್ಲೀವಲ್ಲಿ ಆಲ್ರೆಡಿ ವರ್ಕ್ ಬಂದಿತ್ತು, ವರ್ಕ್ ಬಂದಿರುವಂಥ ಒಂದು ಬ್ಲೌಸೇ ಇದು.
ಇದಕ್ಕೆ ಫ್ರಂಟಲ್ಲಿ ಈ ಥರ ಒಂದು ಸ್ಟೋನ್ ಚೈನನ್ನು ಕೊಟ್ಟಿದ್ದೀನಿ. ಎಲ್ಲ ಸೀರೆಗೂ ಮ್ಯಾಚ್ ಮಾಡಿ ನಾವು ಉಟ್ಕೋಬೋದು, ಕಾಂಬಿನೇಷನ್ ಮಾಡಿ ಅಪೋಸಿಟ್ ಕಾಂಬಿನೇಷನಲ್ಲಾದರೂ ಉಟ್ಕೋಬೋದು, ಅಥವಾ ಸೇಮ್ ಮ್ಯಾಚಿಂಗಲ್ಲೂ ಕೂಡ ನಾವು ಉಟ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಈ ಥರ ಒಂದು ಸ್ಟಿಚ್ಚನ್ನು ವರ್ಕನ್ನು ಮತ್ತು ಮಷಿನ್ ವರ್ಕನ್ನು ಹಾಕಿಸ್ಬೇಕಾದ್ರೆ 2000 3000 ಕೇಳ್ತಾರೆ. ಬಟ್ ನಾವು ಸಿಂಪಲ್ಲಾಗಿ 200 300 ರೂಪಾಯಲ್ಲಿ ಈ ಥರ ಒಂದು ಬ್ಲೌಸ್ ಪೀಸಸ್ಗಳನ್ನು ತೊಗೊಂಡು ಈ ಥರ ಒಂದು ಸ್ಟಿಚಿಂಗನ್ನು ಮಾಡಿಸ್ಬೋದು ಹಳ್ಳಿಗಳಲ್ಲಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ನೆಕ್ಕಿಗೆ ನಾನು ಒಂದು ಗ್ರ್ಯಾಂಡಾಗಿರುವಂಥ ಒಂದು ಚೈನ್ ಇದು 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 ಕೊಟ್ಟಿದ್ದೀನಿ ನಾನು. ಇದಕ್ಕೆ ಮುತ್ತಿನ ಒಂದು ಲೇಸ್ ಅಂತ ಹೇಳ್ಬೋದು. ಇದಕ್ಕೆ ಇದರಲ್ಲಿ ಸ್ಟೋನು ಕೂಡ ಬಂದಿದೆ, ಬೀಡ್ಸು ಕೂಡ ಬಂದಿದೆ. ಈ ಥರ ಒಂದು ಲೇಸನ್ನು ಇದಕ್ಕೆ ಕೊಟ್ಟಿದ್ದೀನಿ. ವೇರ್ ಮಾಡಿದಾಗ ಇದಂತೂ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮದುವೆ ಬ್ಲೌಸ್ ಕಂಡಷ್ಟು ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ಈ ಥರ ಒಂದು ಡೋರಿಯನ್ನು ಮಾಡಿದ್ದೀನಿ ನಾನು. ನಮ್ಮ ಹಳ್ಳಿ ಕಡೆಯಲ್ಲಿ ಈ ಥರ ಒಂದು ಬ್ಲೌಸ್ಗಳನ್ನ ಪ್ರತಿಯೊಬ್ಬರು ಕೂಡ ಸ್ಟಿಚ್ ಮಾಡಿಸ್ತಾನೆ ಇದ್ದಾರೆ. ಯಾಕಂದರೆ ಜಾಸ್ತಿ ದುಡ್ಡನ್ನು ಕೊಟ್ಬಿಟ್ಟು ನಾವು ಅದನ್ನು ಆ ಥರ ಮಾಡಿಸೋಕೆ ಆಗ್ತಾ ಇರೋದ್ರಿಂದ ಈ ಥರ ಒಂದನ್ನು ಮಾಡಿಸ್ತಾ ಇದ್ದಾರೆ. ಇದು ಕೂಡ ತುಂಬ ಇದು ಬ್ಯಾಕಲ್ಲಿ ಆಲ್ರೆಡಿ ನೆಕ್ಕಿಗೆ ಡಿಸೈನ್ ಬಂದಿತ್ತು. ನೋಡಿ ಯಾವ ಥರ ಬಂದಿದೆ ಈ ನೆಕ್ ಡಿಸೈನ್ ಅಂತ. ಇದು ಎಷ್ಟು ನೆಕ್ ಬಂದಿರುತ್ತೆ ಅಷ್ಟು ಮಾತ್ರ ನಾವು ತೆಗೆದು ಸ್ಟಿಚಿಂಗ್ ಮಾಡುವಂಥದ್ದು. ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನು. ಸ್ಲೀವಲ್ಲಿ ನೋಡಿ ಈ ಥರ ಒಂದು ಡಿಸೈನ್ ಬಂದಿದೆ ಇದಕ್ಕೆ. ಇದು ಫ್ರಂಟಲ್ಲಿ ಕೂಡ ಈ ಥರ ಒಂದು ಡಿಸೈನ್ ಬಂದಿದೆ. ಇದು ಆಲ್ರೆಡಿ ಫ್ರಂಟ್ ಬ್ಯಾಕಲ್ಲಿ ಕೂಡ ಡಿಸೈನ್ ಬಂದಿರುವಂಥದ್ದು. ಇದನ್ನು ರೌಂಡ್ ನೆಕ್ ಇಟ್ಬಿಟ್ಟು ಸ್ಟಿಚಿಂಗ್ ಮಾಡುವಂಥದ್ದು ಅಷ್ಟೇ. ಇದರಲ್ಲಿ ಏನು ಡಿಸೈನನ್ನು ನಾನು ಮಾಡಿಲ್ಲ ಆಲ್ರೆಡಿ. ಈ ಬ್ಲೌಸಲ್ಲೇ ಡಿಸೈನ್ ಬಂದಿತ್ತು. ಇದು ಕೂಡ ಒಂದು ಸಿಲ್ಕ್ ಬ್ಲೌಸ್ ಇದೆ. ಬಟ್ ಇದು ಒಂದು ಸೈಡ್ ಮಾತ್ರ ಬಾರ್ಡ್ರ್ ಬಂದಿತ್ತು. ಬಟ್ ಅದಕ್ಕೆ ಹಿಂದ್ಗಡೆ ಬ್ಯಾಕಲ್ಲಿ ಯಾವ ಥರ ಡಿಸೈನ್ ಅಂತ ಅವರು ಹೇಳಿಲ್ಲ. ಬಟ್ ಬಾರ್ಡ್ರು ಕೂಡ ಇರಲಿಲ್ಲ ಡಿಸೈನ್ ಮಾಡಲಿಕ್ಕೆ. ಅದಕ್ಕಾಗಿ ನಾನು ಈ ಥರ ಒಂದು ನೆಕ್ಕನ್ನು ತೆಗೆದ್ಬಿಟ್ಟು ಈ ಥರ ಒಂದು ಲೇಸ್ ಡಿಸೈನನ್ನು ಕೊಟ್ಟಿದ್ದೀನಿ. ಇದು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಜನ ಕೇಳ್ತಾಯಿದ್ರು, ಅಕ್ಕ ಒಳ್ಳೆ ಒಳ್ಳೆ ಡಿಸೈನ್ಗಳ ಬ್ಲೌಸ್ಗಳನ್ನು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ತೋರಿಸಿ ಅಕ್ಕ ಅಂತ. ಬಟ್ ಆದರೆ ನನಗೆ ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ. ಮನೆಯಲ್ಲಿ ಒಂದೆರಡು ಮೂರು ಮದುವೆ ಫಂಕ್ಷನ್ಗಳಿವೆ. ಬಟ್ ಅದಕ್ಕಾಗಿ ನನಗೆ ಯಾವುದೇ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಮಾಡಲಿಕ್ಕೆ ಆಗ್ತಿಲ್ಲ. ನಿನ್ನೆ ಒಂದು ದಿನ ಫ್ರೀ ಮಾಡ್ಕೊಂಡ್ಬಿಟ್ಟು ಒಂದೆರಡು ಬ್ಲೌಸ್ ಇತ್ತು, ಅದನ್ನು ಸ್ಟಿಚ್ ಮಾಡಿದೆ. ತುಂಬ ಬ್ಲೌಸಸ್ ಇದೆ, ಬಟ್ ಆದರೆ ನಂಗೆ ಟೈಮಿಂಗ್ ಇಲ್ಲ ಸ್ಟಿಚ್ ಮಾಡಲಿಕ್ಕೆ. ಇವಾಗ ಒಂದು ಸ್ವಲ್ಪ ಎಮರ್ಜೆನ್ಸಿ ಇರುವಂಥ ಒಂದು ಈ 3-4 ಬ್ಲೌಸ್ಗಳನ್ನು ಮಾತ್ರ ನಾನು ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು ಮತ್ತು ಬ್ಯಾಕಲ್ಲಿ ಬೋಟ್ ನೆಕ್ ಇರುವಂಥ ಒಂದು ಡಿಸೈನ್. ಫ್ರಂಟಲ್ಲಿ ಈ ಥರ ಒಂದು ಈ ಶೇಪಲ್ಲಿ ನಾನು ಇದಕ್ಕೆ ಕೊಟ್ಟಿದ್ದೀನಿ ನೋಡಿ, ಯಾವ ಥರ ಚೆನ್ನಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಪಂಚ್ ಶೇಪನ್ನು ಕೊಟ್ಟಿದ್ದೀನಿ ಫ್ರಂಟಲ್ಲಿ. ಬ್ಯಾಕಲ್ಲಿ ನೋಡಿ ಈ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ. ಇದು ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ತುಂಬ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು ಈ ಥರ ಒಂದು ಡಿಸೈನ್ಗಳು. ನೋಡಿ, ಈ ಥರ ಒಂದು ಎಲ್ಬೋ ಸ್ಲೀವ್ ಅಂತೂ ತುಂಬ ಅಂದರೆ ತುಂಬ ಟ್ರೆಂಡಿಂಗ್. ಆಲ್ಮೋಸ್ಟ್ ಹಳ್ಳಿಗಳಲ್ಲಂತೂ ಎಲ್ಲರೂ ಇದೇ ಥರ ಸ್ಲೀವನ್ನು ಹೊಲಿಸ್ಕೋತಾ ಇದ್ದಾರೆ. ತುಂಬ ಅಂದರೆ ತುಂಬ ಟ್ರೆಂಡಿಂಗು, ತುಂಬಾ ಟ್ರೆಂಡಿಂಗ್ ಇರುವಂಥ ಒಂದು ಸ್ಲೀವ್ ಡಿಸೈನ್ ಅಂತಲೇ ಹೇಳ್ಬೋದು. ಬ್ಯಾಕ್ ಮತ್ತು ಫ್ರಂಟ್ ಕೂಡ ತುಂಬ ಟ್ರೆಂಡಿಂಗ್ ಅಂತ ಹೇಳ್ಬೋದು. ಈ ಡಿಸೈನು, ಈ ಸ್ಲೀವು ಎಲ್ಲ ಆಲ್ರೆಡಿ ಎಲ್ಲ ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿರುವಂಥ ಒಂದು ಡಿಸೈನ್ಗಳು. ಇದು ಸಿಲ್ಕ್ ಸ್ಯಾರಿ ಇದೆ, ಬಟ್ ನಾನು ಇದಕ್ಕೆ ಯಾವುದೇ ಒಂದು ಡಿಸೈನನ್ನು ಮಾಡಿಲ್ಲ. ಸ್ವಲ್ಪ ಏಜ್ ಆದವ್ರದ್ದು ಇದು ಬ್ಲೌಸು. ನಾನು ಇದಕ್ಕೆ ಒಂದು ಗೋಲ್ಡ್ ಲೇಸನ್ನು ಮಾತ್ರ ಕೊಟ್ಟಿದ್ದೀನಿ, ರೌಂಡ್ ಶೇಪಲ್ಲಿ ಮಾಡಿಬಿಟ್ಟು. ಫ್ರಂಟಲ್ಲಿ ಕೂಡ ಈ ಥರ ಒಂದು ಲೇಸನ್ನು ಕೊಟ್ಟಿದ್ದೀನಿ. ಬ್ಯಾಕಲ್ಲೂ ಕೂಡ ಈ ಥರ ಒಂದು ಲೇಸನ್ನು ನಾನು ಕೊಟ್ಟಿದ್ದೀನಿ ನೋಡಿ. ಇದು ಪ್ಯಾಚ್ ವರ್ಕ್ ಬ್ಲೌಸ್ ಡಿಸೈನು. ಇದು ಆಲ್ರೆಡಿ ಬ್ಯಾಕಲ್ಲಿ ಬಾರ್ಡ್ರ್ ಬಂದಿರೋದನ್ನು ಈ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ ನೋಡಿ, ಹೇಗೆ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ತುಂಬ ವೆರೈಟಿ ಡಿಸೈನ್ಗಳನ್ನು ತೋರಿಸ್ತೀನಿ, ಬಟ್ ಆದರೆ ನಾನು ಇವಾಗ ಸ್ಟಿಚ್ ಮಾಡಿಲ್ಲ. ಖಂಡಿತವಾಗ್ಲೂ ನಾನು ಇನ್ನು ಸ್ವಲ್ಪ ದಿನ, ಇನ್ನು 8 ದಿನ ನನ್ನ ಕೈಲಿ ಆಗೋದಿಲ್ಲ. ಬಟ್ ಯಾಕಂದರೆ ತುಂಬ ಕೆಲಸ ಇದೆ, ಮದುವೆ ಕೂಡ ಇದೆ ನಮ್ಮ ಮನೆಯಲ್ಲಿ. ಅದಾದಮೇಲೆ ಖಂಡಿತವಾಗ್ಲೂ ರೆಗ್ಯುಲರಾಗಿ ನಾನು ನಿಮಗೆ ಬ್ಲೌಸ್ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ನೀವು ಯಾವ ಥರ ಹೇಳಿದಿರೋ, ಬಟ್ ನನಗೆ ಹಾಕೋಕ್ಕಾಗಿಲ್ಲ, ಸಾರಿ. ನಾನು ನೀವು ಹೇಳಿರುವಂಥ ಎಲ್ಲ ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಖಂಡಿತವಾಗ್ಲೂ ನಿಮಗೆ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ, ಇದುವರೆಗೆ ಕೊನೆ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you, thank you for watching.